ಮುಗಿಸ್ಬಿಡೋಣ ಈಗಲೇ, ನೀವು ಮತ್ತೆ ಬರೋದು ಬೇಡ ಈಗಲೂ.
ಸಮಸ್ಯೆ ಕೇಳೋರು ಇರೋದು ಐದೇ ಜನ.
ನಿಮ್ಮ ಅಧ್ಯಕ್ಷ ಬಂದಿರಲ್ಲ ಇನ್ನ
ಊರಿಗೆ ಒಂದ್ ನಾಲ್ಕು ಜನ ಇರ್ಬೇಕು ಅಂತಾರಲ್ಲ, ಹಂಗ್ ನೀವು ಐದು ಜನ ಇದೀರ.
ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳವ್ರೆ.
ನೋಡಿ ಹೆಂಗೆ.
ಯಾರು ಅವರು?
ಈಗ ಫೋನ್ ಮಾಡ್ತೀನಿ, ಕೂತ್ಕೊಳ್ಬಿಡಿ, ಮುಗಿಸ್ಬಿಡೋಣ.
ಸರ್, ಈ ಟೈಮ್ ಎಷ್ಟಾಯ್ತು? ನೀವು ಎಷ್ಟು ಮಾಡಿ?
5:25.
5:20, 5:30, 5:30 ಸ್ಟಾರ್ಟ್ ಮಾಡಿ ಆ ಕನಿಷ್ಠ ಅಂತಂದ್ರೆ ಹಾಫ್ ಅನ್ ಅವರ್ ಆಗುತ್ತೆ ಅಲ್ವಾ?
ಆಗ್ಲಿ ಬಿಡಿ, ಆಗ್ಲಿ ಬಿಡಿ.
ಅಲ್ಲಲ್ಲ, ಹಂಗಲ್ಲ. ಈಗ ಬೇರೆ ಬೇರೆ ಟೈಮಿಂಗ್ಸ್ ಇರ್ತಾವಲ್ಲ ಸರ್. ಈಗ 3 ಗಂಟೆ ಕರೆದ ಬೇಡ, 4 ಗಂಟೆ ಆಗಲಿ, ಬೇಡ 4:30 ಆಗಲಿ. ಈಗ ಟೈಮ್ ಓವರ್ ಆಗಿದೆ, ಇನ್ನೊಂದು ದಿವಸ ಕರೀರಿ, ಅದರಲ್ಲಿ ಏನಿದೆ?
ಅಲ್ಲಣ್ಣ ಹನುಮಂತಣ್ಣ, ನಮ್ಮ ಹುಳಿಯಾರಿಗೆ
ನಾಳೆ ಮಾಡಿ.
ಏನಾಗಿದೆ ಗೊತ್ತಾ, ಅವರು ವ್ಯವಸಾಯಕ್ಕೆ ಹೊರಟೋಗವ್ರೆ, ಇದೇ ಕೆಲಸನೇ ಮಾಡ್ಕೊತಾರೆ.
ಸಮಸ್ಯೆನೇ ಇಲ್ಲ, ಏನು ಏನು ರಿಕ್ವೈರ್ಮೆಂಟೇ ಇಲ್ಲ ಅನ್ನಂಗ್ ಆಯ್ತು ಈಗ.
ಸರ್, ಈಗ ಇನ್ನೊಂದು ಲಾಸ್ಟ್ ಇಯರ್
ಹೌದು,
ಅಲ್ಲ, ಜನರೇ ಬರಲ್ವಲ್ರಿ ಕಾಲ್ ಮಾಡಿದ್ರು.
ಅಜೆಂಡಾ ಕ್ಲಿಯರ್ ಆಗಿದೆ.
ಬರ್ತಾರೆ,
ಎಲ್ಲಿ
ಅದೇ ಡಿಸ್ಕಸ್ ಮಾಡೋಣ,
ಬರ್ತೀವಿ.
ಬರ್ತಾರೆ ಸರ್? 3 ಗಂಟೆ ನಾವು
ಟೈಮ್
ಚರ್ಚೆ ಮಾಡೋಣ,
ಇಲ್ಲೇ ಕಾಯ್ತಿದೀವಿ,
ಸೆನ್ಸ್ ಇಲ್ವಲ್ಲ ರಾಜ ಸರ್, ಟೈಮ್
ಚರ್ಚೆ ಮಾಡೋಣ.
ಒಂದಿಲ್ವಲ್ಲ, ಜನಕ್ಕೆ ಸಮಸ್ಯೆನೇ ಇಲ್ಲ.
ಸೆನ್ಸ್ ಇಲ್ವಲ್ಲ.
ಜನದ ಮಧ್ಯೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾವ ಸಂಘ ಸಂಸ್ಥೆಗಳ ಜೊತೆ ನಾವು ಎಷ್ಟು ಗುರುತಿಸ್ಕೊಂಡಿದೀವಿ, ನಾವು ಕರೆದ ತಕ್ಷಣ ಅದು ಹೆಂಗ್ ಬಂದಿದ್ರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ನಿಮ್ದು ಅಟ್ಲೀಸ್ಟ್ ನೀವು ಬಂದಿದ್ರಲ್ವಾ, ಬಂದಿದ್ಮೇಲೆ ಯಾವ ಸಂಘ ಸಂಸ್ಥೆ ಕರೆದು ನಾನು ಹೊಸದಾಗಿ ಬಂದಿದ್ದೀನಪ್ಪ, ನನಗೆ ಸಪೋರ್ಟ್ ಮಾಡ್ರಿ ಅಂತ ನೀವೇನಾರು ಹೇಳಿದಿರಾ? ಯಾರನ್ನಾರು ಕರೆದಿದ್ದೀರಾ, ಇನ್ವೈಟ್ ಮಾಡಿದ್ದೀರಾ? ನೀವ್ ಯಾರು ಅಂತ ನಮಗೆ ಗೊತ್ತೇ. ನಾವೇ ಬಂದು ನಿಮ್ಮ ಪರಿಚಯ ಮಾಡ್ಕೊಬಿಟ್ರೆ ಸಂಘ ಸಂಸ್ಥೆ ಕರೀರಪ್ಪ, ಒಂದ್ ಸ್ವಲ್ಪ ಕುತ್ಕೊಂಡು ಮಾತಾಡ್ತೀನಿ ನಾನು, ನನಗೆಲ್ಲ ಸಪೋರ್ಟ್ ಕೊಡ್ರಿ, ನಿಮ್ಮ ಊರಿಂದ ಆಗು ಹೋಗುಗಳನ್ನ ನನಗೆ ಹೇಳ್ರಿ ಅಂತ ನೀವು ಯಾವ ತರ ಹೇಳಿದೀರಾ? ಯಾರಿಗೂ ಹೇಳಿಲ್ಲ, ಅದು ಯಾರಿಗೂ ಬೇಕಾಗಿಲ್ಲ. ಈಗ ಯಾಕೆ ಬರ್ತಾರೆ ಹೇಳ್ರಿ ಅವರು? ಊರು ಉಳಿಯಾರಿನ ಅಧ್ವಾನ ಆಗೋಗ್ತೈತೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು, ಒಂದ್ ಸಣ್ಣ ಮಗುಗೂ ಗೊತ್ತಾಗ್ತೈತೆ ಉಳಿಯಾರ ಪರಿಸ್ಥಿತಿ ಇಷ್ಟೇ ಅಂತ ಸಣ್ಣ ಮಗುಗೂ ಗೊತ್ತು. ಏನ್ ಯಾರಿಗೇನ್ ಹೇಳ್ಬೇಕ ನಿಮ್ಗೂ ಗೊತ್ತಾಗೈತೆ, ನಮ್ಮ ಆಲ್ರೆಡಿ ಏನ್ ಮೆಂಬರ್ಗಳು ಅವ್ರಿಗೂ ಗೊತ್ತು, ನಾವ್ ಏನ್ ಮಾಡ್ತಿದೀವಿ ಹೆಂಗ್ ನಡ್ಕೊಂತಿದೀವಿ ಅಂತ ಗೊತ್ತೈತೆ.
ಅದಕ್ಕೇನೆ ಈಗ ನಡೆಯುವಂತ ಸಭೆ ಇದೆಯಲ್ಲ, ಭಾರಿ ಅತ್ಯಮೂಲ್ಯವಾದಂತ ಸಭೆ. ಈ ಸಭೆಯಲ್ಲಿ ಹಲವೊಂದು ವಿಚಾರಗಳನ್ನ ಚರ್ಚೆ ಮಾಡಕ್ ನಾವು ರೆಡಿ ಇದೀವಿ. ಅದರಿಂದವ ಇನ್ನೊಂದು ದಿವಸ ಇಟ್ಕೊಳ್ಳಿ, ನಿಮ್ ಟೈಮ್ ನಿಮ್ದು ಯಾವ ಸಭೆ ಇಟ್ಕೊಂಡು
ಆಯ್ತು, ನೀವೇ ಹೇಳಿ
ಅರ್ಧ
ಮಾಡಿ.
ಯಾವ ಟೈಮು, ನೀವು ಟೈಮ್
ಗಂಟೆ ಚರ್ಚೆ ಇದು ಆಗಲ್ಲ,
ಆಗಲ್ಲ,
ಹೇಳಿ,
ಅರ್ಧ ಗಂಟೆ ಅಲ್ಲ ಸರ್,
ಅರ್ಧ ಗಂಟೆ ಚರ್ಚೆ ಆಗೋದೇ ಇಲ್ಲ ಇದು ಯಾವುದೇ ಕಾರಣಕ್ಕೂ.
ನೀವು ಆಯ್ತು, ನೀವೇ ಟೈಮ್ ಹೇಳಿ, ಆ ಟೈಮ್ ನಾನು ಫಿಕ್ಸ್ ಮಾಡ್ತೇನೆ.
ಲಾಸ್ಟ್ ಇಯರ್ ಫಸ್ಟ್ ಸಾಲ್ವ್ ಆಗಿದೆ, ಅದು ಬೇಕು.
ನಾಳೆ ಮಾಡಿ ಸರ್. ಈಗ ನಾಳೆ ಮಾಡಿ, ನಾಳೆ ಮಾಡಿ 3 ಗಂಟೆಗೆ ಮಾಡಿ ನಾಳೆಗೆ.
ಅಲ್ಲ, ಎಷ್ಟೊತ್ತಿಗೆ ಮಾಡ್ಬೇಕು ಹೇಳಿ ನೀವು? 3 ಗಂಟೆ ರೆಡಿನಾ?
ಹಾ, ಎಸ್, ಬರ್ತೀವಿ
ನಾಳೆ 3 ಗಂಟೆ ಮಾಡಿ, ಮತ್ತೆ ನೀವು ಬಂದು 5 ಗಂಟೆ ಆಗುತ್ತೆ 6 ಗಂಟೆ ಆಗುತ್ತೆ ಅಂತ ಮಾಡ್ರೆ 3 ಗಂಟೆ ಎಕ್ಸಾಕ್ಟ್ ನಾವು 3 ಗಂಟೆ ಬರ್ತೀವಿ.
ಆಯ್ತು,
ಒಂದು ಹಾಫ್ ಅನ್ ಅವರ್ ಡಿಫ್ರೆನ್ಸ್ ಆಗ್ಬೋದು.
ಬರ್ತೀವಿ 3 ಗಂಟೆ.
ನಿಮ್ಮ ಅಧಿಕಾರಿಗಳೇ ನೀವು ಬರ್ಲಿಲ್ಲ ಅಂತ ನಾವು ಬಂದು ಕಾಯ್ತಾ ಕೂತ್ಕೊಂಡ್ರೆ ಏನು
ಯಾರು ಬರ್ತಾರೋ ಬರಲ್ಲ ಗೊತ್ತಿಲ್ಲ, ನೀವು ಬನ್ನಿ ಸರ್,
ನಾವ ಕುತ್ಕೊಂಡ್
ನೀವು ಬನ್ರಿ,
ನೀವು ಬನ್ನಿ,
ಕಾಯಂಗಾಯ್ತು, ಒಬ್ರು ಮೆಂಬರ್
ಅವರೇ
ನೀವು ಬನ್ನಿ.
ಇಲ್ಲ, ಒಬ್ರು ಅಧ್ಯಕ್ಷ ಇಲ್ಲ,
ಬಂದ್ ಮಾಡ್ರಿ, ಯಾರು ಬರ್ಲಿಲ್ಲ ಅಂದ್ರೆ.
ಅಧ್ಯಕ್ಷರು ಬರ್ತೀನಿ ಅಂದ್ರು, ಅದೇ
ಉಪಾಧ್ಯಕ್ಷ ಇಲ್ಲ.
ಸೇವಾ ಅವರು ಬನ್ನಿ, ಅಧ್ಯಕ್ಷರು ಬನ್ನಿ, ನಿಮ್ಮ ಬಾಡಿ ಮೆಂಬರ್ಸ್ಗಳು ಏನ್ ಬರ್ತಾರೆ ಅವರೆಲ್ಲರನ್ನು ಕರೀರಿ.
ಈಗ ಬಂದ್ರ
ಎಲ್ಲಾರ ಜೊತೆಲೂ ಕೂತ್ಕೊಂಡು ಸಭೆ ನಡೆಸೋಣ. ಯಾಕೆಂದ್ರೆ ನಾವು ಕೆಲವೊಂದು ವಿಚಾರಗಳನ್ನ ಹಂಚಿಕೆ ಬೇಕಾಗಿದೆ. ಆ ಹಂಚಿಕೆ ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಷ್ಟೇ.
ಬಾಬಣ.
ಈಗ 10 ನಿಮಿಷಕ್ಕೆ ಅರ್ಧ ಗಂಟೆ ಮಾಡೋಂಥ ಸಭೆ ಅಲ್ಲ,
ಆಯ್ತು,
ನಾವೇ ನಾವು ಸ್ವಂತಕ್ಕೆ ಈಗ ಅವ್ರು ಹೇಳ್ದಂಗೆ ನಮ್ ಸ್ವಂತಕ್ಕೆ ನಾವೇನ್ ಕೇಳ್ಕೊಳಲ್ಲ, ಊರಿಗೆ ಏನ್ ಬೇಕು, ಗ್ರಾಮಕ್ಕೆ ಏನ್ ಬೇಕು,
ಕನಿಷ್ಠ 1 ಅವರ್ ಬೇಕು. ಏನಿಲ್ಲ, ಸಾರ್ವಜನಿಕ
ಅದೇ ಅದನ್ನೇ, ಅದಕ್ಕೆ ತಮ್ಮ ಕರೆದಲ್ಲ,
ಸಾರ್ವಜನಿಕ ಏನ್ ಬೇಕು ಅದೇ ಕೇಳೋದ್ ನಾವು. ನಮ್ಮ ಓನಿಗೆ ನಾವೇನ್ ಕೇಳಕ್ ಬರೋದು ನಿಮ್ಮ ಹತ್ರ.
ಅಷ್ಟು ಮಾಡಿ, ದಯಮಾಡಿ ನಾಳೆ ಮಾಡಿ, ನಾಳೆ ಖಂಡಿತ ಎಲ್ಲರೂ ಬರ್ತೀನಿ.
ಅದಕ್ಕೆ.
3ರಿಂದ 3:30 15 ನಿಮಿಷ.
ಹಾಂ, ಎಕ್ಸಾಕ್ಟ್ 3ರಿಂದ 3:30
ಈಗ ನಮ್ಮ ಕೌನ್ಸಿಲರ್ಗಳು ಮೆಂಬರ್ಗಳು ನಾವು ಹೇಳ್ತಿಲ್ಲ, ನೀವು ಅಟ್ಲೀಸ್ಟ್ ನೀವು ಗೌರ್ಮೆಂಟ್ ಸರ್ವೆಂಟ್ ಆದ್ಮೇಲೆ ಬಂದು ಒಂದು ಸಂಘ ಸಂಸ್ಥೆಗಳನ್ನ ಕರೆದು ಒಂದ್ ಏನೋ ಕೂರ್ಸ್ಬಿಟ್ಟು ನೋಡಪ್ಪ ನಾನು ಹೊಸ್ದಾಗ್ ಬಂದಿ, ನಿನ್ ಸಮಸ್ಯೆಗಳು ಇದು ನೇರವಾಗಿ ಬಂದು ನನ್ನ ಹತ್ರ ಹೇಳಿ, ಇವೆಲ್ಲ ಹೇಳ್ಬೋದು.
ನಾಳೆ ಕೊಡ್ತೀವಿ ಬಿಡ್ರಿ.
ನೀವೇನು ಹೇಳಲ್ಲ. ನೀವು ಚೀಫ್ ಆಫೀಸರ್ ಅಂತ ನಮಗೆ ಗೊತ್ತಾಗ್ಬೇಕಲ್ವಾ? ನಾವೇ ಬಂದು ನಿಮ್ಮ ಹತ್ರ ಪರಿಚಯ ಮಾಡ್ಕೊಬಿಟ್ರೆ ನೀವು ಯಾವತ್ತೂ ಆ ಕೆಲಸ ಮಾಡಿಲ್ಲ.
ಆಯ್ತು ಬಿಡಿ.
ಈಗ ನಾಳೆ ಉಳಿಯಾರಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದಾವೆ? ಟೋಟಲ್ 52 ಸಂಘ ಸಂಸ್ಥೆಗಳು ಉಳಿಯಾರಲ್ಲಿ.
ಪೇಪರ್ಗೆ ಹಾಕ್ಸ್ರಿ, ಹೋಗ್ಲಿ, ನಾಳೆ ಮೀಟಿಂಗ್ ಅಂತಾನೆ.
ಅವೆಲ್ಲಾ ಸಂಘ ಸಂಸ್ಥೆಗಳು ನಾಳೆ ಕೊಡ್ತೀವಿ ಲಿಸ್ಟ್ ನಿಮ್ಗೆ. ಇನ್ ಮುಂದೆ ಪ್ರತಿ ಬಾರಿ ಮೀಟಿಂಗ್ ಮಾಡ್ಬೇಕಾದ ಆ ಸಂಘ ಸಂಸ್ಥೆ ಅಧಿಕಾರಿ ಪದಾಧಿಕಾರಿಗಳಿಗೆ
ಹನುಮಂತಣ್ಣ,
ಲಿಸ್ಟ್ ಕೊಡಿ, ಇದೆ ನಿಮ್ಮ ಹತ್ರ ಈಗ?
ಗಮನಕ್ಕೆ ತನ್ನಿ. ನಾಳೆ ಕೊಟ್ಬಿಡ್ತೀವಿ, ನಾಳೆನೆ ಕೊಟ್ಬಿಡ್ತೀವಿ, ಅಲ್ಲೇ ಕೊಡ್ತೀವಿ.
ಅಲ್ಲ, ಇವಾಗ ಕೊಟ್ಬಿಡಿ, ಇವಾಗ ನಂಗೆ ಬೇಕು.
ಅಲ್ಲಲ್ಲ, ಆ ಸಭೆಯಲ್ಲೇ ಕೊಡ್ತೀವಿ.
ಈಗ ಸುಮ್ಮನೆ ಹಂಗೆ ಕರೀಲಿ ಬಿಡ್ರಿ ಹನುಮಂತಣ್ಣ, ಈಗ ಕರೀಲಿ ಬಿಡ್ರಿ.
ಫೋನ್ ಮಾಡ್ತಾರೆ ನಿಮಗೆ
ಹಂಗೆ ಸಂಘ ಸಂಸ್ಥೆಗಳಿಗೆ ಅಲ್ಲೇ ಆಹ್ವಾನ ಕೊಡ್ರಿ ಬಿಡ್ರಿ. ಈಗ ನೀವು ವಾಟ್ಸಪ್ ಅಲ್ಲೇ ಇಲ್ಲಾಂದ್ರೆ ಪೇಪರಲ್ಲೇ ಹಾಕ್ಸ್ರಿ.
ಕೊಡ್ಲಿ ಕೊಡ್ಲಿ ಬಿಡ್ಲಿ ಕೊಡ್ಲಿ,
ಪೇಪರ್ ಹಾಕ್ಸ್ತೀವಿ.
ಬಂದೈತೆ.
ಅದೇ ಅಲ್ಲ, ಇನ್ನೊಂದ್ಸತಿ ಹಾಕ್ಸ್ರಿ, ಮುಗ್ದಿದೆ, ನಾಳೆಗೆ ಮತ್ತೆ ಹಾಕ್ತೀವಿ ಅಂತಂದು.
ಹಾಕ್ಸಿ. ನಾನು ಕೇಳಿ ಸರ್, ಅವ್ರಿಗೆ ಹೇಳಿ. ಈಗ ಪೇಪರ್ನಲ್ಲಿ ಇರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಅವ್ರಿಗೆ ಹೇಳಿ ಒಂದು ಮಾತು, ನೋಡಪ್ಪ, ಇಂಥ ದಿವಸ ಇಂಥ ಇಂಥ ಸಭೆ ಕರೆದಿದ್ದೀವಿ, ಇದನ್ನ ಒಂದು ಪತ್ರಿಕೆಯಲ್ಲಿ ಪ್ರಕಟಗೊಳಿಸಿ ಅಂತ ಹೇಳಿ. ಅವ್ರು ಪ್ರಕಟಗೊಳಿಸ್ತಾರೆ, ನೋಡ್ತಾರೆ, ಬರ್ತಾರೆ.
ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ವಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ವಿ, ಫೋನ್ ಮಾಡಿದ್ವಿ.
ಆಯ್ತು, ಒಳ್ಳೇದು.
ಸರ್, ಅದೇ ನಾನು ಹೇಳ್ತಿರೋದು ಇವಾಗ ನಿಮ್ಗೆ ಎಷ್ಟು ಅಭಿಮಾನ ಐತೆ ಪಂಚಾಯತ್ ಮೇಲೆ ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗೆ ಅನ್ನೋದು ಇದೇ ಉದಾಹರಣೆ ಅಷ್ಟೇ, ಬೇರೆ.